ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಅರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಭಾನುವಾರದ ಶುಭೋದಯ. ತಮಗೆಲ್ಲರಿಗೂ ಕೂಡ ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ಳೋಣ. ಭಾನುವಾರದ ದಿನದ ಪಂಚಾಂಗವನ್ನು ಪಠಣೆ ಮಾಡಿ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಹಾಗೆ ಮುಖ್ಯ ಮಾಹಿತಿಯ ಪ್ರಕಾರವಾಗಿ ನಾವು ವಿಡಿಯೋದ ಕೊನೆಯ ಭಾಗದಲ್ಲಿ ಕೊಡ್ತಕ್ಕಂಥದ್ದು ನೋಡಿ, ತುಂಬ ದಿನಗಳಿಂದ ಬಂಗಿದೆ. ಆ ಬಂಗನ್ನು ನಿಧಾನಕ್ಕೆ ಕಡಿಮೆ ಮಾಡಬೇಕು. ಇದು ಅನೇಕ ರೀತಿಯಿಂದ ಗ್ರಹಗಳ ಒಂದು ಕಾರಕತ್ವ ಹಾಗೆ ಹೀಗೆ ಕಷ್ಟಗಳು ಬರ್ತಾ ಇದೆ ಎಲ್ಲ ಹೇಳ್ತಿದ್ದೀವಿ. ತುಂಬ ಜನಕ್ಕೆ ತುಂಬ ರೀತಿಯಲ್ಲಿ ಬಂಗಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಇದು ಕೆಲವ್ರಿಗೆ ಸನ್ಸ್ಟ್ರೋಕಿಂದ ಬರ್ತಕ್ಕಂಥದ್ದಿರುತ್ತೆ, ಕೆಲವ್ರಿಗೆ ಅಲರ್ಜಿಕ್ಕಿಂದ ಪ್ರಾಬ್ಲಮ್ ಬರ್ತಕ್ಕಂಥದ್ದಿರುತ್ತೆ, ಕೆಲವ್ರಿಗೆ ಚರ್ಮದ ಒಂದು ಪಿಗ್ಮೆಂಟೇಷನ್ ಅಂದರೆ ಚರ್ಮದ ಒಂದು ಸಮಸ್ಯೆಯಿಂದ ಬರ್ತಕ್ಕಂಥದ್ದಿರುತ್ತೆ. ಸರ್ವೇ ಸಾಮಾನ್ಯವಾಗಿ ನಾವು ಶನಿಯ ಒಂದು ಕಾರಕತ್ವ, ಶನಿಯ ಒಂದು ಎರಡರ ಭಾವದಲ್ಲಿದ್ದಾಗ, ಶುಕ್ರನೊಟ್ಟಿಗೆ ಇದ್ದಾಗ, ರಾಹು ಒಟ್ಟಿಗಿದ್ದಾಗ ಎರಡರ ಭಾವದಲ್ಲಿ ಸ್ವಲ್ಪ ಮಟ್ಟಿಗೆ ಕಪ್ಪು ಕಲೆಗಳು ಜಾಸ್ತಿ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಕೇತು ಸಹಿತವಾಗಿ ಕಪ್ಪು ಕಲೆಗಳನ್ನು ಉಂಟು ಮಾಡ್ತಕ್ಕಂಥದ್ದು ಜಾತಕದಲ್ಲಿ ನಾವು ನೋಡ್ಬೋದು. ಆದರೆ ಇವೇನೇ ರೆಮಿಡೀಸ್ ಇರಲಿ, ನಾವು ಬಂಗ್ ಬಂದ ಇಟ್ಕೆ ಕಷ್ಟ ಬರ್ತಾ ಇದೆ ಎಲ್ಲ ನಾವು ನೋಡ್ತೇವೆ, ಬಂಗು ಬರಬಾರದು ಎಲ್ಲ ಹೇಳ್ತಕ್ಕಂಥದ್ದು ನಾವು ನೋಡ್ತೇವೆ. ಆದರೆ ಕೆಲವೊಂದು ನ್ಯೂನ್ಯತೆಗಳ ಕಾರಣಗಳಿಂದ ನಮಗೆ ಈ ಬಂಗು ಜಾಸ್ತಿ ಬರ್ತದೆ. ಹಾಗಾಗಿ ಇದಕ್ಕೆ ಮನೆಯಲ್ಲೇ ಸರಳವಾಗಿರ್ತಕ್ಕಂಥ ವಿಧಾನಗಳನ್ನು ಅಳವಡಿಕೆ ಮಾಡಿಕೊಂಡಾಗ ಬಂಗು ನಿಧಾನಕ್ಕೆ ದೂರ ಹೋಗ್ತದೆ. ಅದಕ್ಕೆ ಭಾಳ ಅತ್ಯುತ್ತಮವಾಗಿರ್ತಕ್ಕಂಥ ಸರಳ ಮಾಹಿತಿ ಇದೆ. ಅದನ್ನು ಆಗಿಂದಾಗೆ ನಾವು ಅಳವಡಿಕೆ ಮಾಡಿದ್ರೆ ಬಂಗಿನ ಸಮಸ್ಯೆ ದೂರ ಆಗ್ತಕ್ಕಂಥದ್ದಿರುತ್ತೆ. ನಮ್ಮ ಮುಖ ಗ್ಲೋ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ನೋಡೋಣ ಇವತ್ತಿನ ಪಂಚಾಂಗದ ಏನಿದೆ, ತದನಂತರ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ ತಿಳ್ಕೊಳ್ಳೋಣ. ಮೊದಲು ಇವತ್ತಿನ ದಿನ ದ್ವಾದಶಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ, ಅತಿಗಂಡ ಯೋಗ ಇರ್ತಕ್ಕಂಥದ್ದು, ಬಾಳವಾಗೆ ಕೌಳವಕರಣ ಇರ್ತಕ್ಕಂಥ ಸಮಯ. ಚಂದ್ರ ಶ್ರವಣ ನಕ್ಷತ್ರ ಮಕರ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಸಂಜೆ 4:50 6:21. yamaganda kala ಮಧ್ಯಾಹ್ನ 12:17 1:48. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಮಧ್ಯಾಹ್ನ 3:19 4:50. ದುಷ್ಟ ಮುಹೂರ್ತ ಸಂಜೆ 4:47 5:36. ಹಾಗೆ ಕಂಟಕ ಮೃತ್ಯುಯೋಗ ಇರ್ತಕ್ಕಂಥದ್ದು ಬೆಳಗ್ಗೆ 10:12 11:01 ಉತ್ತಮ ಸಮಯವಲ್ಲ. ಸ್ನೇಹಿತರೆ, ಚಂದ್ರ ಶ್ರವಣ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ಹಾಗಾಗಿ ಈ ದಿನದ ಮೇಷರಾಶಿಯ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ. ಮೊದಲು ಮೇಷರಾಶಿಯ ಫಲ ಸ್ವಲ್ಪ ಸುಖ ಜಾಸ್ತಿ ಇರ್ತಕ್ಕಂಥದ್ದು, ಸುಖಾಸನ ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥ ದಿನ, ಸ್ವಲ್ಪ ಎಂಜಾಯ್ಮೆಂಟ್ ಮೋಡ್ ಇರ್ತಕ್ಕಂಥದ್ದು, ಸ್ವಲ್ಪ ಮಟ್ಟಿಗೆ ಅಹಂ ಕೂಡಿರ್ತಕ್ಕಂಥ ದಿನ. ಈ ಅಹಂ ನಿಮ್ಮ ಕುಟುಂಬದ ಮೇಲೆ ಜಾಸ್ತಿ ಪರಿಣಾಮ ಬೀರದಾಗೆ ನೋಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಇನ್ನು ಮುಖ್ಯ ವಿಚಾರದಲ್ಲಿ ಖಂಡಿತವಾಗಿ ಶುಭವನ್ನು ತರತಕ್ಕಂಥದ್ದಿರುತ್ತೆ. ಎಲ್ಲ ಕೆಲಸ ಕಾರ್ಯಗಳು, ಹೆಸರು, ಕೀರ್ತಿ, ಪ್ರತಿಷ್ಠೆ, ಹುಮ್ಮಸ್ಸು ಇವೆಲ್ಲ ವಿಚಾರವಾಗಿ ಶುಭವನ್ನು ನಾವು ನೋಡ್ಬೋದು. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಬದಲಾವಣೆಯ ಕಾಲ, ಸ್ವಲ್ಪ ಸ್ಥಳ ಬದಲಾವಣೆ ಇರ್ತಕ್ಕಂಥದ್ದಿರುತ್ತೆ. ಹಾಗೆ ಸಣ್ಣ ಪ್ರಯಾಣ, ದೂರ ಸಣ್ಣ ಪ್ರಯಾಣಗಳು, ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ತೋರಿಸುತ್ತೆ. ಒಟ್ಟಾರೆಯಾಗಿ ಒಂದು ಸ್ಥಳ ಬದಲಾವಣೆಯ ಕಾಲ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರುತ್ತೆ? ನಿಮ್ಮ ಮಾತಿನ ಮೇಲೆ ಸ್ವಲ್ಪ ಹೆಚ್ಚು ನಿಗಾ ಇಡಬೇಕಾಗ್ತದೆ. ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ಮನಸ್ತಾಪಗಳು, ಜೊತೆಗೆ ಇವತ್ತು ತಾಯಿಯ ನಿಂದನೆಯನ್ನು ಮಾಡ್ದಲೇ ಇರ್ತಕ್ಕಂಥದ್ದು ಭಾಳ ಮುಖ್ಯ. ಹಣಕಾಸಿನ ಮೇಲೂ ಪರಿಣಾಮ ಬೀರ್ತಕ್ಕಂಥದ್ದು ಈ ದಿನ ತೋರಿಸೋದ್ರಿಂದ ಸ್ವಲ್ಪ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಮಾತು ಬಹಳ ಶುದ್ಧತೆ ಇರತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗೆ ಕಟಕ ರಾಶಿಯವರಿಗೆ ತನ್ನ ಸಂಗಾತಿಯ ಬಗ್ಗೆ ಕುರಿತು ಆಲೋಚನೆಯನ್ನು ಮಾಡ್ತಕ್ಕಂಥ ದಿನ ಕೂಡ ಆಗುತ್ತೆ. ಸ್ವಲ್ಪ ಮಟ್ಟಿಗೆ ಏನೇನೋ ಯಾರು ವಿವಾಹ ಆಕ್ಷೇಪ ಅಂದರೆ ಅಪೇಕ್ಷೆಗಳಾಗಿದ್ದೀರೋ ಅವರಿಗೆ ಸ್ವಲ್ಪ ಮಟ್ಟಿಗೆ ಈ ದಿನ ಮನಸ್ಸು ಆ ರೀತಿ ಚಂಚಲವಾಗಿರ್ತಕ್ಕಂಥದ್ದಿರುತ್ತೆ. ಆ ಒಂದು ಆಲೋಚನಾ ಶಕ್ತಿ ಜಾಸ್ತಿ ಬರ್ತಕ್ಕಂಥದ್ದಿರುತ್ತೆ. ವ್ಯಾಪಾರದ ಚಿಂತೆಗಳನ್ನು ಮಾಡ್ತಕ್ಕಂಥದ್ದು ಈ ದಿನ ಒಂದು ತೋರಿಸ್ತದೆ. ಹಾಗೆ ಸಿಂಹ ರಾಶಿಯವರ ಫಲಾಫಲ ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ, ಅಹಮ್ಮಿಂದ ಸ್ವಲ್ಪ ಅನರ್ಥಗಳನ್ನು ಮಾಡ್ಕೊಳ್ತಕ್ಕಂಥ ಸಾಧ್ಯತೆಗಳು ಈ ದಿನ ತೋರಿಸ್ತದೆ. ಸ್ವಲ್ಪ ಮಟ್ಟಿಗೆ ನೀವು ಕೂಡ ಬಡವರಿಗೆ ಹಾಲನ್ನು ಪ್ರಧಾನವಾಗಿ ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ. ಕೆಲಸದಲ್ಲಿ ಉತ್ತಮ ಆದರೂ ಕೂಡ ಸ್ವಲ್ಪ ನಷ್ಟದ ಭಾವ ಇರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಬರೋದ್ರಿಂದ ಸಿಂಹರಾಶಿಯವರು ಸಾಧ್ಯವಾದಷ್ಟು ಶಿವನ ಆರಾಧನೆ, ಖಂಡಿತ ಬಡವರಿಗೆ ಹಾಲನ್ನು ಪ್ರಧಾನವಾಗಿ ದಾನ ಕೊಡ್ತಕ್ಕಂಥ ಕೆಲಸ ಮಾಡೋದು ಒಳ್ಳೆಯದು. ಹಾಗೆ ಈ ದಿನದ ಕನ್ಯಾ ರಾಶಿಯ ಫಲಾಫಲ ಹೇಗಿರ್ತಕ್ಕಂಥದ್ದು, ಸ್ವಲ್ಪ ಎಂಜಾಯ್ಮೆಂಟ್ ಇರ್ತಕ್ಕಂಥದ್ದು, ಸ್ವಲ್ಪ ಸಂತೋಷ, ಹಾಗೆ ಪ್ರೀತಿಯ ನಿವೇದನೆಯನ್ನು ಸಲ್ಲಿಸ್ತಕ್ಕಂಥದ್ದು, ಪ್ರೀತಿಯನ್ನು ಹಂಚಿಕೊಳ್ಳುವ ದಿನ ಈ ದಿನ ಕನ್ಯಾ ರಾಶಿಯವ್ರಿಗೆ ಖಂಡಿತವಾಗಿ ಒಂದು ರೀತಿಯಾಗಿ ಎಂಜಾಯ್ಮೆಂಟ್ ಡೇ. ಸ್ವಲ್ಪ ಯಾರ ಟ್ರೇಡಿಂಗಲ್ಲಿದ್ದಿರೋ ಸ್ವಲ್ಪ ಮಟ್ಟಿಗೆ ಇವತ್ತು ಲಾಭ ಬರ್ತಕ್ಕಂಥ ಸಾಧ್ಯತೆ ಜಾಸ್ತಿ ತೋರಿಸ್ತದೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ, ತುಲಾರಾಶಿಯವ್ರಿಗೂ ಕೂಡ ಸ್ವಲ್ಪ ನಿರ್ಧಾರ ಸರಿಯಾದಂಥ ಸಮಯಕ್ಕೆ ಸರಿಯಾದಂಥ ಒಂದು ನಿರ್ಧಾರಗಳನ್ನು ತಗೊಳ್ತಕ್ಕಂಥದ್ದು ಭಾಳ ಮುಖ್ಯ. ಸ್ವಲ್ಪ ಬ್ಯಾಲೆನ್ಸಿಂಗ್ ನೇಚರ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಸ್ವತಃ ನಿರ್ಧಾರಗಳನ್ನು ತಗೊಳ್ಳೋದ್ರಿಂದ ತುಲಾರಾಶಿಯವರಿಗೆ ಇವತ್ತಿನ ದಿನ ಲಾಭ ಇರ್ತಕ್ಕಂಥದ್ದು ನಾವು ನೋಡ್ತೇವೆ.
ಹಾಗೆ vrisschika rashi ಯವರ ಈ ದಿನದ ಫಲಾಫಲ, ಸಣ್ಣ ಪ್ರಯಾಣ, ಹಾಗೆ ಬದಲಾವಣೆ, ಸ್ಥಳ ಬದಲಾವಣೆ, ಏನಾದ್ರು ಮನೆ ಚೇಂಜ್ ಮಾಡಬೇಕು, ಬಾಡಿಗೆಗೆ ಮನೆ ನೋಡ್ತಾ ಇದ್ದೀವಿ ಅಂತಕ್ಕಂಥವ್ರಿಗೆ ಶುಭ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಸಣ್ಣ ಪ್ರಯಾಣಗಳಿರ್ತಕ್ಕಂಥದ್ದು ನೋಡ್ತೀವಿ. ನೆರೆಯವರೊಟ್ಟಿಗೆ ಉತ್ತಮ ಬಾಂಧವ್ಯಗಳನ್ನು ಮೇಂಟೈನ್ ಮಾಡ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಅದೇ ರೀತಿಯಾಗಿ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಧನುರಾಶಿಯವ್ರಿಗೆ ಸ್ವಲ್ಪ ಧನಲಾಭ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇದ್ದಕ್ಕಿದ್ದಾಗೆ ಹಣ ಬರ್ತಕ್ಕಂಥದ್ದು ಯಾವುದಾದ್ರೂ ಒಂದು ಕಡೆಯಿಂದ, ತಾಯಿ ಕಡೆಯಿಂದ ಆಗಿರ್ಬೋದು, 12 ಮನಿ ಬರ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಸ್ವಲ್ಪ ಇವತ್ತಿನ ನಿಮ್ಮ ಮಾತು ಸ್ವೀಟ್ಫುಲ್ ಆಗಿರ್ತಕ್ಕಂಥ ಡೇ ಕೂಡ ಆಗುತ್ತೆ. ಒಟ್ಟಾರೆಯಾಗಿ ಸಮಾಧಾನದ ದಿನ. ಹಾಗೆಯೇ makara rashi ಯವರ ಈ ದಿನದ ಫಲಾಫಲ, ವೈವಾಹಿಕ ಜೀವನದಲ್ಲಿ ಮನಸ್ತಾಪಗಳು ಬರ್ತಕ್ಕಂಥ ದಿನ, ವ್ಯಾಪಾರದಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಇಲ್ಲದಲೇ ಇರತಕ್ಕಂಥ ದಿನ, ಹಣಕಾಸಿನ ವಿಚಾರವಾಗಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ದಿನ ಕೂಡ ಆಗ್ತದೆ. ನೀವು ಸೋಂಬೇರಿತನವನ್ನು ಹಾಗೆ ಜಲಸ್ಸನ್ನು ಪಡ್ತಕ್ಕಂಥ ದಿನ. ನಿಮ್ಮ ಸಂಗಾತಿಯೊಟ್ಟಿಗೆ ಸ್ವಲ್ಪ ಮಟ್ಟಿಗೆ ಶಾಂತತೆಯಿಂದ ಇದ್ದರೆ ಖಂಡಿತ ಶುಭ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ, ಒಂಟಿತನ ಕಾಡುತ್ತೆ. ಸ್ವಲ್ಪ ಆಧ್ಯಾತ್ಮಿಕವಾಗಿರ್ತಕ್ಕಂಥ ದಿನ. ಯಾರೊಟ್ಟಿಗೂ ಮನಸ್ತಾಪಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಭಾಳ ಶಾಂತ ರೀತಿಯಿಂದ ಇದ್ದರೆ ಅದೇ ನಿಮಗೆ ಪರಿಹಾರ ಇವತ್ತು. ಹಾಗೆ ಕೊನೆಯದಾಗಿ meena ರಾಶಿಯ ಫಲಾಫಲ, ಮೀನರಾಶಿಯವರಿಗೂ ಎಲ್ಲ ಥರದ ಲಾಭವನ್ನು ಎಕ್ಸ್ಪೆಕ್ಟ್ ಮಾಡ್ತಕ್ಕಂಥ ದಿನ. ಖಂಡಿತವಾಗಿ ಶುಭದ ದಿನ ಇದೆ, ಎಂಜಾಯ್ಮೆಂಟ್ ದಿನ ಕೂಡ ಆಗ್ತಕ್ಕಂಥದ್ದು ನಾವು ಮೀನರಾಶಿಯವ್ರಿಗೆ ನೋಡ್ತೀವಿ. ಒಟ್ಟಾರೆಯಾಗಿ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲ ಕೂಡ ಈ ದಿನ ನಾವು ನೋಡ್ಬೋದು. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ, ನಾನು ಈಗಾಗಲೇ ಹೇಳಿದಾಗೆ ನಿಮ್ಮ ಮುಖದಲ್ಲಿ ಬಂಗು ಜಾಸ್ತಿ ಕಾಣಿಸ್ತಾ ಇದೆ. ಹಲವಾರು ನ್ಯೂನತೆಗಳಿಂದ ಬಂಗು ಬರುತ್ತೆ ಅಂತ ನಾನು ಈಗಾಗಲೇ ಹೇಳಿದೆ. ಹಲವಾರು ನ್ಯೂನತೆಗಳು, ಯಾವುದೇ ನ್ಯೂನತೆ ಆಗಿರಲಿ, ಬಂಗಿಗೆ ನಿವಾರಣೆ ಭಾಳ ಸರಳವಾಗಿ ಮನೆಯಲ್ಲಿ ನೀವು ಅಕ್ಕಿ ತೊಳಿತೀರಲ್ವ, ಅದರಲ್ಲೂ ವಿಶೇಷವಾಗಿ ಅಕ್ಕಿ ತೊಳಿತಕ್ಕಂಥ ನೀರು ಅಥವಾ ಗಂಜಿ. ಈಗ ಯಾರು ಮ್ಯಾಕ್ಸಿಮಮ್ ಗಂಜಿ ಮಾಡಲ್ಲ, ಯಾಕೆಂದರೆ ಕುಕ್ಕರಲ್ಲಿ ಇಡ್ತೀರಿ, ಕುಕ್ಕರಲ್ಲಿಟ್ಟು ವಿಷಲ್ ಮಾಡಿಸಿದಾಗ ಗಂಜಿ ಬರೋದು ಕಷ್ಟ. ಹಿಂದಿನ ಕಾಲದಲ್ಲಿ ಗಂಜಿ ಬಸಿತಾ ಇದ್ರು. ಆ ಗಂಜಿಯನ್ನು ಕಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಆ ಗಂಜಿಯ ಜೊತೆ ಶುದ್ಧ ಅರಿಶಿಣವನ್ನು ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡಿಕೊಂಡು ಪ್ರತಿ ದಿವಸ ಎಲ್ಲೆಲ್ಲಿ ಬಂಗಿದೆಯೋ ಅಲ್ಲೆಲ್ಲ ಹಚ್ಕೊಳ್ತಕ್ಕಂಥ ಕೆಲಸ ಮಾಡಿ. ನಿಜವಾಗ್ಲೂ ಕಾಲಕ್ರಮೇಣ ನಿಧಾನಕ್ಕೆ ನಿಮಗೆ ಆ ಬಂಗಿನ ಒಂದು ವಿಚಾರ ದೂರ ಆಗ್ತಾ ಬರುತ್ತೆ. ಇದು ವಿಶೇಷವಾಗಿ ಚಂದ್ರ ಮತ್ತು ಗುರುವಿನ ಒಂದು ತತ್ವ, ಅದು ಗಜಕೇಸರಿ ಯೋಗವಾಗಿ ನಿಮಗೆ ಟ್ರೀಟ್ಮೆಂಟ್ ಆಗಿ ಆ ಶುಭವನ್ನು ತರ್ತಕ್ಕಂಥದ್ದಿರುತ್ತೆ. ಯಾವುದೇ ಗ್ರಹ ದೋಷಗಳಿದ್ದರೂ ಸಹಿತವಾಗಿ ಅದು ದೂರ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಅತ್ಯಂತ ಸರಳ ವಿಧಾನ ನಿಮ್ಮ ಮುಂದೆ ತಿಳಿಸ್ತೀನಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.